ಇಲ್ಲ, ರನ್ನಿಂಗ್ ಬ್ಲೌಸ್ ಇರೋದ್ರಿಂದ ಇದಕ್ಕೆ ಕಾಂಬಿನೇಷನ್ ಆಗಿ ವೈಟ್ ಬ್ಲೌಸ್, ಎಲ್ಲ ಸ್ಯಾರಿಗೂ ಸೆಟ್ ಆಗಬೇಕು ಅಂತ ವೈಟ್ ಬ್ಲೌಸ್ ಕಾಂಬಿನೇಷನ್ ಇದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ Benaka Textiles ಅಲ್ಲಿ ಸುಮಾರು ಇದು ಮೂರನೇ ವಿಡಿಯೋ ಬಟ್ಟೆಲಿ. ನಿನ್ನೆ ವಿಡಿಯೋ, ಮೊನ್ನೆ ವಿಡಿಯೋ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಸೇಲಿಂಗ್ ಆಯಿತು. ಮತ್ತು ಇವತ್ತು ಹೊಸ ಥರ ಸೀರೆ ತಂದಿದ್ದೀನಿ. ಅದು ಯಾವ ಥರ ಇದೆ ಅಂದರೆ ನೋಡಿ, ಎಷ್ಟು ಕಲರ್ಸ್ ಇದೆ ನೋಡಿ, ಎಷ್ಟು ಕಲರ್ಸ್ ಇದೆ ನೋಡಿ, ಎಷ್ಟು ಕಲರ್ಸ್ ಇದೆ ನೋಡಿ, ಇಷ್ಟು ಕಲರ್ಸ್ ಇದೆ. ಇನ್ನೂ ಸಿಗುತ್ತೆ. ಬಟ್ ಆದರೆ ಈ ಸೀರೆ ತುಂಬ ಡಿಫ್ರೆಂಟ್ ಆಗಿರೋದು. ಸೀರೆ ವೆಯ್ಟ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ವೆಯ್ಟು, ಈ ವೆಯ್ಟ್ಗೆ ಯಾವುದೇ ಸೀರೆ ತಗೊಂಡ್ರು white combination blouse, white combination blouse. ಮತ್ತು ನಮ್ಮ ಕಡೆಯಿಂದ ಒಂದು ವಿಶೇಷವಾಗಿ ಏನು ಈ 3-4 ವೀಡಿಯೋಸಿಂದ ಆಫರ್ ಕೊಡ್ತಾನೆ ಬಂದಿದ್ದೀನಿ. ಯೂಸ್ ಆಗೋ ಐಟಮ್ಸ್ ಇದು ಒಂದು ಫೇಶಿಯಲ್ ಬಾಮ್. ಇದು ಬಂದು ಸುಮಾರು ನನ್ನ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಇದು ಬಂದು ಇನ್ಸ್ಟಾ ಗ್ಲೋ ಫೇಶಿಯಲ್ ಬಾಮ್ ಅಂತ ಹೇಳ್ತೀವಿ. ಇದು ಒಂದು ಫ್ರೆಂಡ್ಸ್, ಈಗ ಸುಮಾರು ಥರ ವೆರೈಟಿ sarees ನಾವು ನೋಡಿದ್ದೀವಿ. ಬಟ್ ಇದ್ರಲ್ಲಿ ನಿಜವಾಗ್ಲೂ ಈ ವರ್ತು ಸ್ಯಾರಿ ತೂಕ ನೋಡಿ, ವೆಯ್ಟ್ ಹೆಂಗಿದೆ. ಈ ತೂಕದಲ್ಲಿ, ಈ ಕ್ವಾಲಿಟಿಲಿ, ಈ ಪ್ರೈಸಲ್ಲಿ ಈ ಸೀರೆ ಸಿಕ್ಕಿರೋದು ನಿಜವಾಗ್ಲೂ ಚೆನ್ನಾಗಿದೆ. ರೀಸನಬಲ್ ಪ್ರೈಸ್ ಇದೆ. ವಿತ್ ಇದಕ್ಕೆ ಕಾಂಟ್ರಾಸ್ಟ್ ಬಾರ್ಡ್ರು, ಕಾಂಟ್ರಾಸ್ಟ್ ಸರಿಗೆ ಏನೂ ಬರೋದಿಲ್ಲ. ಇದಕ್ಕೆ ಬಂದು ಡಿಫ್ರೆಂಟು ವೈಟ್ ಬ್ಲೌಸ್ ಕಾಂಬಿನೇಷನ್ ಇದಕ್ಕೆ. ಇದು ಬಂದು ವೈಟ್ ಬ್ಲೌಸ್ ಕಾಂಬಿನೇಷನು. ಇಷ್ಟು ಸ್ಯಾರೀಸ್ಗೂ ವೈಟ್ ಬ್ಲೌಸ್ ಕಾಂಬಿನೇಷನ್ ಹಾಕೋಬೇಕು. ಇದು ಬಂದು ಬ್ಲೌಸು ಫ್ರೆಂಡ್ಸ್, ಇದರಲ್ಲಿ ರನ್ನಿಂಗ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಇಲ್ಲ. ರನ್ನಿಂಗ್ ಬ್ಲೌಸ್ ಇರೋದ್ರಿಂದ ಇದಕ್ಕೆ ಕಾಂಬಿನೇಷನ್ ಆಗಿ ವೈಟ್ ಬ್ಲೌಸ್ ಎಲ್ಲ ಸ್ಯಾರಿಗೂ ಸೆಟ್ ಆಗಬೇಕು ಅಂತ ವೈಟ್ ಬ್ಲೌಸ್ ಕಾಂಬಿನೇಷನ್ ಇದೆ. ವೈಟ್ ಬ್ಲೌಸ್ಗೂ ಈ ಸ್ಯಾರಿಗೂ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನೋಡಿ ಇದು ಹೇಗಿದೆ ಅಂದ್ಬಿಟ್ಟು ಸ್ಯಾರಿ ಪೂರ್ತಿ ಜರಿ ತರ ಬರ್ತಿದೆ, ಜರಿ ತರ ಬರ್ತಿದೆ. ಬಾರ್ಡ್ರ್ ಇದು ಡಿಫ್ರೆಂಟು ನೋಡಿ ಹೇಗಿದೆ ಅಂದ್ಬಿಟ್ಟು. ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದ್ರೆ ರೀಸನಬಲ್ ಆಗಿದೆ. ಕ್ವಾಲಿಟಿ, ಕ್ವಾಂಟಿಟಿ, ಐಟಮ್ಸ್ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಈ ಎರಡು ವಿಡಿಯೋದಿಂದ ನಾನು ಸೀರೆ ಬುಕ್ ಮಾಡ್ಕೊಂಡಿದ್ದೀರಾ, ಖಂಡಿತ ಈ ಸೀರೆಗಳು ಹಂಗೆ ಬುಕ್ ಮಾಡ್ಕೋಬೋದು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. ಈಗ ನಿಮಗೆ ಗೊತ್ತು, ನಾನು ಎರಡು ಸೀರೆ ತೋರಿಸಿದೆ, ಎರಡು ಸೀರೆ ಕ್ವಾಲಿಟಿ ಹೆಂಗೆ ಕೊಟ್ಟಿದ್ದೀನಿ ಅಂದ್ಬಿಟ್ಟು. ನೋಡಿ, ಯಾರೇ ಸೀರೆ ಬುಕ್ ಮಾಡ್ಕೊಂಡು ನನ್ನ ಕಡೆಯಿಂದ ಫೇಶಿಯಲ್ ಬಾಂಬ್ ಇದೆ. ಇದ್ರದ್ದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ನನ್ನ ಚಾನಲಲ್ಲಿ ಫುಲ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಹಂಗೆ ಪ್ರತಿಯೊಂದು ಸೀರೆಗಳಲ್ಲೂ ಇದೆ ನೋಡಿ. ಯಾವುದೇ ಸೀರೆ ತೊಗೊಂಡ್ರು ವೈಟ್ ಬ್ಲೌಸ್ ನೋಡಿ, ವೈಟ್ ಬ್ಲೌಸು ಈ ಥರ ಕಾಂಟ್ರಾಸ್ಟ್ ಬರುತ್ತೆ. ಬ್ಲೌಸು ಕೂಡ ಎಷ್ಟು ಅಂದರೆ ಜರಿ ಇದೆ, ವರ್ಕ್ ಇದೆ, ವರ್ಕು. ಈ ಬ್ಲೌಸ್ ಕೂಡ 1 ಮೀಟ್ರ್ ಬರುತ್ತೆ, ಚೆನ್ನಾಗಿದೆ. ಯಾವುದೇ ಕಲರ್ ತೊಗೊಂಡ್ರು ಈಗ ನೋಡಿ, ಇದು ಪಿಂಕು, ಪಿಂಕು, ಬ್ಲೂ, ಪಿಂಕುಗೂ ಆಯಿತು, ಬ್ಲೂ. ಈಗ ನೋಡಿ, ಬ್ಲೂ ಹೇಗಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ವೆಯ್ಟ್ ನೋಡ್ಬೇಕೆ ಅನಿಸುತ್ತೆ. ಇದು ಪ್ರೈಸ್ ಬಂದು ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಸ್ಯಾರಿ ಬ್ಲೌಸು ಎಲ್ಲ ಸೇರಿ ₹1050 ವಿತ್ ಶಿಪ್ಪಿಂಗ್ ಆಗುತ್ತೆ. ₹1050 with shipping. ನೀವು ಅನ್ಕೋಬೋದು 800, 900, 700ಕ್ಕೆಲ್ಲ ಸಿಗುತ್ತೆ ಅಂತ. ಬಟ್ ಆ ಕ್ವಾಲಿಟಿನೇ ಬೇರೆ. ನಾವು ಹೇಗೆ ದುಡ್ಡು ಕೊಡ್ತೀವೋ ಆ ಥರ ಕ್ವಾಲಿಟಿ ಇರುತ್ತೆ. ಯಾಕಂದರೆ 500, 600 ರೂಪಾಯಿ ಸಿರೋ ಸೀರೆನೇ ಬೇರೆ, 800, 900 ರೂಪಾಯಿ ಸಿರೋ ಸೀರೆನೇ ಬೇರೆ, ತೌಸಂಡಲ್ಲಿ ಸಿಗೋ ಸೀರೆನೇ ಬೇರೆ ಇರುತ್ತೆ. ಬಟ್ ಈ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಈಗ ಆಲ್ರೆಡಿ ನೀವು ಏನು ನನ್ನ ಹತ್ರ ಎರಡು ಬ್ಯಾಚ್ ಸೀರೆ ತೊಗೊಂಡಿದ್ದೀರಾ, ಗೊತ್ತಿರುತ್ತೆ, ಮತ್ತೆ ಹೇಳಂಗಿಲ್ಲ. ನೋಡಿ ಫ್ರೆಂಡ್ಸ್, ಹೇಗಿದೆ. ಎಲ್ಲ ಹಬ್ಬಗಳು ಒಂದ್ರ ಮೇಲೆ ಒಂದು ಹಬ್ಬಗಳು ಬರ್ತಿದೆ. ಇನ್ನು ನವರಾತ್ರಿ ಸ್ಪೆಷಲ್. ಇನ್ನು ನವರಾತ್ರಿಗಂತೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಎಲ್ಲ ಪ್ರತಿ ದಿನದಕ್ಕೂ ಒಂದೊಂದು ಕಲರ್ ಮ್ಯಾಚಿಂಗ್ ಆಗ್ತಿದೆ. ಇದನ್ನೆಲ್ಲ ನವರಾತ್ರಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನೀಗ ಪಿತೃ ಅಮಾವಾಸ್ಯೆ ಹಬ್ಬ ಆಯಿತು, ಈಗ ನವರಾತ್ರಿ ಸ್ಪೆಷಲಲ್ಲಿ ತುಂಬ ವಿಶೇಷವಾಗಿದೆ. ಪ್ರತಿದಿನ ಒಂದೊಂದು ಕಲರ್ ಬೇಕು, ಪ್ರತಿ ಸ್ಯಾರಿಲೂ ಇದೆ. ನವರಾತ್ರಿ ಸ್ಪೆಷಲ್ ಸ್ಯಾರಿ ಅಂತಲೇ ಇದು ಬಂದಿರೋದು. ಇದು ತುಂಬ ಚೆನ್ನಾಗಿದೆ. ಇದು ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನಲ್ಲಿ ಬರ್ತಿರೋ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಇನ್ನೂ ಡೌಟ್ ಏನೇ ಇದ್ರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಎಲ್ಲರಿಗೂ ಡೌಟ್ ಇರ್ಬೋದು, ಫೇಶಿಯಲ್ ಬಾಮ್ ಅಂತ ಕೊಟ್ಟವ್ರೆ, ಇದು ಏನು ಉಪಯೋಗ, ಏನು ಯೂಸ್ ಅಂತ. ಯಾರು ಸೀರೆ ತಗೋತೀರಾ ಅವ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದರೆ ನಮ್ಮ ಬ್ಯೂಟಿ ಪ್ರಾಡಕ್ಟಲ್ಲಿ ಒಂದೊಂದು ಯೂಸ್ ಮಾಡಲಿ ಅಂತ ನಾನೇ ಕೊಡ್ತಾ ಇದ್ದೀನಿ. ಅವ್ರು ಯೂಸ್ ಮಾಡಿದ್ಮೇಲೆ ಆಟೋಮೆಟಿಕಲಿ ನಮ್ಮ ಜೊತೆ ಗ್ರೂಪಲ್ಲಿ ಇರ್ತಾರೆ, ಗೊತ್ತಾಗುತ್ತೆ. ಇಷ್ಟು ಸ್ಯಾರಿ ಯಾರು ತಗೋತಿದ್ರೆ ಅವ್ರಿಗೆ ನನ್ನ ಕಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಒಂದೊಂದು ಏನಾದರೂ ಫ್ರೀ ಅನೌನ್ಸ್ಮೆಂಟ್ ಇರುತ್ತೆ. ಈ ಅವಕಾಶನ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.